ದಿನಾಂಕ 1-8-2025ರಂದು ಶಿಡ್ಲಘಟ್ಟ ಕಾಂಗ್ರೆಸ್ ಭವನದಲ್ಲಿ ಶ್ರೀಯುತ ರಾಜೀವ್ ಗೌಡರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ 5ರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಎಐಸಿಸಿ ನಾಯಕರಾದ ರಾಹುಲ್ ಗಾಂಧಿ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಹಮ್ಮಿಕೊಂಡಿರುವ ಧರಣಿಯಲ್ಲಿ ಭಾಗವಹಿಸಲು ಶಿಡ್ಲಘಟ್ಟ ತಾಲೂಕಿನಿಂದ ಸುಮಾರು 10,000 ಕಾರ್ಯಕರ್ತರನ್ನು ಕರೆದುಕೊಂಡು ಹೋಗುವ ವಿಚಾರವಾಗಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ಕೆಪಿಸಿಸಿ ಉಸ್ತುವಾರಿಗಳಾದ ಉದಯಶಂಕರ್ ರವರು ಆಗಮಿಸಿದ್ದರು. ಈ ವೇಳೆ ಉದಯಶಂಕರ್ ರವರು ಮಾತನಾಡಿ, ದಿನಾಂಕ 5ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಶಿಡ್ಲಘಟ್ಟ ತಾಲೂಕಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಹೊರಟು ರಾಹುಲ್ ಗಾಂಧಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಜೀವ್ಗೌಡರ ಕೈ ಬಲಪಡಿಸಬೇಕೆಂದು ಕೋರಿದರು. ವರದಿಗಾರರು ಬಚ್ಚಳ್ಳಿ ನಾರಾಯಣಸ್ವಾಮಿ.
ಕೂಡ ಅನ್ನೋ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ನೀವು ಮುಖಂಡರುಗಳು ತಿಳಿಸೋರು, ಒತ್ತಿ ಒತ್ತಿ ಹೇಳ್ತಿದ್ರೆ ಖಂಡಿತ ಅದು 100ಕ್ಕೆ 100 ಕೂಡ ಸತ್ಯ ಅನ್ನೋ ಮಾತನ್ನ. ಇವತ್ತು ಅವರು 5ನೇ ತಾರೀಕು ನಮ್ಮ ಏನು ಬಿಜೆಪಿ ಭ್ರಷ್ಟ ಸರ್ಕಾರ ಇದೆ ಕೇಂದ್ರದಲ್ಲಿ, ಅವರು ಎಲ್ಲ ಅಧಿಕಾರಿಗಳನ್ನ ಚುನಾವಣಾ ಆಯೋಗನ ಕೂಡ ತನ್ನ ಕೈಗೊಂಬೆಯಾಗಿ ಉಪಯೋಗಿಸಿಕೊಂಡು ಕಳೆದ ಚುನಾವಣೆಗಳಲ್ಲಿ ಯಾವ MLA elections ಇರ್ಬೋದು, MP elections ಇರ್ಬೋದು, ಯಾವುದೇ ಹಿಂದೆ ನಡೆದಿರೋ ಚುನಾವಣೆಗಳಲ್ಲಿ ಅವರನ್ನ ಚುನಾವಣಾ ಆಯೋಗದ ಕೈಗೊಂಬೆಯಾಗಿ ಇಟ್ಕೊಂಡು ಸುಮಾರು ಮಹದೇವಪುರ ಕ್ಷೇತ್ರದಲ್ಲಿ 25ಕ್ಕೂ ಹೆಚ್ಚು ಸಾವಿರ ವೋಟರ್ಸ್ನ ಅಲ್ಲಿ ಇಲ್ಲಿಗಲ್ ಆಗಿ ಮತನಲ್ಲಿ ನಮಗೆ ತಡವಾಗಿ ಅದನ್ನ ಅವಾಗ ಅಬ್ಜೆಕ್ಷನ್ ಮಾಡಿದ್ರು ಕೂಡ ಚುನಾವಣಾ ಆಯೋಗ ಅವರು ಕೈಲಿರೋದ್ರಿಂದ ನಮ್ಮ ಅಭ್ಯರ್ಥಿ ಸೋಲಂಗಾಯ್ತು, ರುಜುವಾಗಿ ಎಲೆಕ್ಷನ್ ನಡೆದಿದ್ರೆ ನಮ್ಮ ಅಭ್ಯರ್ಥಿ. ಅದೇ ರೀತಿ ಎಲ್ಲ ಕಡೆ ಕೂಡ ವಿಶೇಷವಾಗಿ ಹೇಳ್ತಿದ್ದೀನಿ, ಬಿಜೆಪಿ ಇರ್ಬೋದು, JDS ಪಕ್ಷದವ್ರು ಇರ್ಬೋದು, ಅವರು ಕಾಣೋ ನೋಡೋದೇನಂದ್ರೆ ಯಾವ ರೀತಿ ಜನನ ಮೋಸ ಮಾಡ್ಬೋದು, ಯಾವ ರೀತಿ ನಾವು ಇಲ್ಲಿ ಗೆಲ್ಬೋದು ಅನ್ನೋದನ್ನ ಅವರು ಪ್ಲಾನ್ ಮಾಡ್ಕೋತಾರೆ. ಇಲ್ಲೂ ಕೂಡ ನಮ್ಮಲ್ಲಿ ಮೊನ್ನೆ ಗ್ರಾಮ ಪಂಚಾಯತಿ ಚುನಾವಣೆಗಳು ನಡೀತು. ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸೋತಿರುವಂತ ನಮ್ಮ ಅಭ್ಯರ್ಥಿ ಕೂಡ ಇದ್ದಾರೆ, ಅವ್ರು ಗೆಲ್ಲಂತ ಇದೇ ಇರಲಿಲ್ಲ. ಆದರೂ ಕೂಡ ಏನಂದ್ರೆ ಡೂಪ್ಲಿಕೇಟ್ ಮತದಾನದ ಚೀಟಿಗಳನ್ನ ಬಾಕ್ಸ್ಗೆ ಹಾಕೋದು ಅಂದ್ರೆ ಐಡಿಯಾ ಯಾರಿಗೂ ಓಡಲ್ಲ. ಹಿಂದೆ ನಕಲಿ ನಕಲಿ ಛಾಪಕ್ಕಾಗ್ತಾ ಇತ್ತು, ತೆಲುಗಿ ಇದ್ರು ಅಂತ ತೆಲುಗಿ ಐಡಿಯಾಸ್ನ ಇಲ್ಲಿ ಮತದಾನ ಮಾಡ್ಬೇಕಾದ್ರೆ ಮತಗಟ್ಟೆ ಬಾಕ್ಸಲ್ಲಿ ಹೋಗ್ಬಿಟ್ಟು ಜೆರಾಕ್ಸ್, ಕಲರ್ ಜೆರಾಕ್ಸ್ ತಗೊಂಡು ಒರಿಜಿನಲ್ ಮತದಾನ ಮಾಡೋಕೆ ಏನು ಒಂದು ಇದು ಕೊಟ್ಟಿರ್ತಾರೆ ಬ್ಯಾಲೆಟ್ ಪೇಪರ್ನ, ಅದನ್ನ ಸೆಕ್ರೆಟರಿ ಅವರು ಅಭಿಷೇಕ್ ದತ್ತ ಅವರು ಕೂಡ ಕಾಲ್ ಮಾಡಿ ಹೇಳ್ತಿದ್ರು, ರಾಜೀವ್ ಜಿ, ನೀವು ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೆಲ್ಲ ಹೋರಾಟಗಳು ನಡೀತು, ಹಿಂದೆ ಮೇಕೆದಾಟು ಕಾರ್ಯಕ್ರಮ ಇರ್ಬೋದು, ಭಾರತ್ ಜೋಡೋ ಕಾರ್ಯಕ್ರಮ ಇರ್ಬೋದು. ಇವತ್ತು ಖಂಡಿತ ಹೇಳ್ತಿದ್ದೀನಿ, ಭಾರತ್ ಜೋಡೋ ಕಾರ್ಯಕ್ರಮಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು 200 ಬಸ್ಸುಗಳಲ್ಲಿ 10,000 ಜನ ನಾವು ತುಮಕೂರು ತುರುವೇಕೆರೆ ಹೋಗಿದ್ದೀವಿ. ಇವತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರಿಂದ ಆ ಒಂದು ಸಂಘಟನೆ ಕೂಡ ಒಂದು ಒಳ್ಳೆ ಮೆರುಗು ಬಂತು ಅನ್ನೋ ಒಂದು ಮಾತನ್ನು ಹೇಳ್ತಿದ್ದೀನಿ. ಇಷ್ಟೆಲ್ಲ ಮಾಡಿದ್ರಿಂದ ಇವತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದಿದೆ. ಅವಾಗ ಏನ್ ಮಾಡ್ತಿದ್ರು? ಬಿಜೆಪಿಯ ಭ್ರಷ್ಟ ಸರ್ಕಾರ.
ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಸೋತೋಗ್ಬಿಡ್ತು. ಎರಡು ವಿಧಾನಸಭಾ ಕ್ಷೇತ್ರ ಇಲ್ಲಿ ಈ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ ಗೆದ್ದು, ಅದು ಒಂದು ರಾಮಲಿಂಗಡಿ, ಒಂದು ಮುನಿಯಪ್ಪ. ಅಂತ ಶಿಡ್ಲಘಟ್ಟದಲ್ಲಿ ಬುಡ ಕಿತ್ತಾಕ್ತೀನಿ ಅಂತ ಬಂದ್ರೆ ಮೊದಲು ಅವ್ರ ಬುಡನ ಭದ್ರ ಮಾಡ್ಕೊಳ್ಳಿ. ಫಸ್ಟು ಯಾವ್ದಾದ್ರು ಒಂದು ಒಳ್ಳೆ ಕಡೆ ಬಿತ್ತನೆ ಬೀಜ ತಂದಿಲ್ಲ ಹಾಕಿ, ಆಮೇಲೆ ಅದಕ್ಕೆ ಗೊಬ್ಬರ ಹಾಕಿ ನೀರು ಹಾಕಿ ಬೆಳೆಸಲಿ. ಇದು ಶಿಡ್ಲಘಟ್ಟದ ವಿಚಾರ. ನಾನು ಸುಮಾರು ವರ್ಷಗಳಿಂದ ಬಲ್ಲಿದ್ದೆ, ಕಂಡಿದ್ದೇನೆ. ಆಕಸ್ಮಿಕವಾಗಿ ಕಳೆದ ಚುನಾವಣೆಯಲ್ಲಿ ತೊಂದರೆ ಆಗಿದೆ ನಮ್ಮ ಪಕ್ಷಕ್ಕೆ. ಆದರೂ ನಮಗೆ ಕಾಂಗ್ರೆಸ್ ಪಕ್ಷ ಇದೆ, ಸರ್ಕಾರ ಇದೆ. ನಿಮ್ದು ಏನೇ ಸಮಸ್ಯೆಗಳಿದ್ರು ಬಗೆಹರಿಸ್ಕೊಡೋದಕ್ಕೆ ರಾಜೀವ್ ಗೌಡರು ಇದ್ದಾರೆ, ಯಾಕೆ ಅಧ್ಯಕ್ಷರು ಇಬ್ಬರು ಇದ್ದಾರೆ, ಹಲವಾರು ಮುಖಂಡರುಗಳಿದ್ದಾರೆ. ಇವರೆಲ್ಲರ ಜೊತೆಯಲ್ಲಿ ನಾವು ಇದ್ದೀವಿ. ನಮ್ಮ ಉಪಾಧ್ಯಕ್ಷರಾದ ಶ್ರೀಯುತ ಕೃಷ್ಣರಾಜರವರು ಇದ್ದಾರೆ. 5ನೇ ತಾರೀಕು ರಾಹುಲ್ ಗಾಂಧಿ ಅವರು ಸಮಯಕ್ಕೆ ಸರಿಯಾಗಿ 11 ಗಂಟೆಗೆ ಅವರು ಭಾಷಣ ವೇದಿಕೆಯಲ್ಲಿ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ತಾವುಗಳು ಈಗಾಗಲೇ ಅಭಿಷೇಕ್ ದತ್ ಅವರು ಸಭೆಯಲ್ಲಿ ಕುಂತಿದ್ದಾಗ ಅಭಿಷೇಕ್ ದತ್ ಅವರು ರಾಜೀವ್ ಗೌಡರ ಹತ್ರ ಮಾತಾಡೋದು. ಇವತ್ತಿನ ಸಭೆಯಲ್ಲಿ ರಾಜೀವ್ ಗೌಡರು ಹೇಳಿದ್ದಾರೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಿಂದ 5,000 ಜನಗಳನ್ನ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಕೆಪಿಸಿಸಿಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆದ್ರೆ 5,000 ಜನ ಬರುವಂತ ಸಂದರ್ಭದಲ್ಲಿ ಉದ್ದೇಶ ಬಂದು ನಾವು ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು, ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು. ಅಖಿಲ ಭಾರತ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅಖಿಲ ಭಾರತ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ನಾಯಕರುಗಳು, ರಾಷ್ಟ್ರ ಮಟ್ಟದ ನಾಯಕರುಗಳು ಆ ವೇದಿಕೆಯಲ್ಲಿ ಇರ್ತಾರೆ. ಬರೋ ಶಿಡ್ಲಘಟ್ಟದಿಂದ ಹೊರಟು ನೀವಲ್ಲಿ ಬಂದು ಆ ಕಾರ್ಯಕ್ರಮ ನಮ್ಮ ನಾಯಕರುಗಳನ್ನ ನೋಡ್ತೀರಾ, ನಮ್ಮ ನಾಯಕರನ್ನ ಮಾತನ್ನ ಕೇಳ್ತೀರಾ, ವಿಚಾರಗಳ ಬಗ್ಗೆ ತಿಳ್ಕೊಂತೀರಾ ಇದ್ರೆ ಅದೇನಾಗುತ್ತೆ, ಎಲ್ಲೋ ಒಂದ್ ಕಡೆ ನೋವಾಗುತ್ತೆ. ಏನಯ್ಯ ಇಲ್ಲಿಂದ.